ಹಾಯ್ ಹಲೋ ನಮಸ್ಕಾರ ರೀಪ ಎಲ್ಲ ದೊಡ್ಡ ಮಂದಿಗೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೈಮೇಲೆ ದೇವರು ಬರೋದು ನಿಜಾನ? ಮೈಮೇಲೆ ಬಂದ ದೇವರು ವಾಕ್ಯ ನುಡಿಯೋದು, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾನ? ಆ ನುಡಿದಂಥ ಮಾತುಗಳು ಎಷ್ಟು ಸತ್ಯವಾಗಿರುತ್ತವೆ? ಇಂಥ ಸಾಕಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನಾವು ನೋಡಿರ್ತೀವಿ ಹಲವಾರು ಭಾಗಗಳಲ್ಲಿ ಹಲವಾರು ಜನರ ಮೈಮೇಲೆ ದೇವರು ಬರೋದನ್ನು. ಬರ್ತಾನೆ ದೇವರು, ನಿಮ್ಮ ಕಷ್ಟವೇನು ಸುಖವೇನು ಅಂತ ಕೇಳ್ತಾನೆ. ಅದಕ್ಕೊಂದಿಷ್ಟು ಸಮಸ್ಯೆಗೆ ಪರಿಹಾರವನ್ನು ದೇವರೇ ನೀಡ್ತಾನೆ. ಒಂದಿಷ್ಟು ದಿವಸಗಳ ನನ್ನನ್ನು ಪೂಜೆ ಮಾಡುವಂತನೂ ಕೂಡ ಹೇಳ್ತಾನೆ. ಇದೇ ರೀತಿಯಾದ ಘಟನೆಗಳು ನಾವು ಹಲವಾರು ಭಾಗಗಳಲ್ಲಿ ನೋಡಿರಬಹುದು. ಅದು ಗಂಡಸಿನ ಮೇಲಾಗಿರಬಹುದು, ಹೆಣ್ಣಿನ ಮೇಲಾಗಿರಬಹುದು. ಏನೋ ಒಂದು ದೇವರು ಅಂತ ಬಂದು ದೈವಿ ವಾಕ್ಯಗಳನ್ನು ನುಡಿದು ಅವರ ಸಂಕಷ್ಟಗಳನ್ನು ಕೇಳಿ ಪರಿಹಾರ ನೀಡುವಂಥದ್ದು ಇದೆಲ್ಲವೂ ಎಷ್ಟು ಸರಿ? ಆಧ್ಯಾತ್ಮಿಕ ಲೋಕದಲ್ಲಿ ಇದೆಲ್ಲ ಇದಂಗೆ ಮೈಮೇಲೆ ದೇವರು ಬರೋದು ನಿಜಾನ? ಬಂದರೂ ಹೇಗೆ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ನಾವು ಹುಡುಕ್ತಾ ಹೊರಟಂಥ ಸಂದರ್ಭದಲ್ಲಿ ಮೈಮೇಲೆ ದೇವರು ಬರ್ತಕ್ಕಂಥದ್ದು 100ಕ್ಕೆ 1000ರಷ್ಟು ಸತ್ಯವಾದ ವಿಚಾರ. ಆದರೆ ನಾವು ಇತ್ತೀಚೆಗೆ ಗಮನಿಸುತ್ತಿರುವ ಹಾಗೆ ಮೈಮೇಲೆ ಬಂದು ದೇವಸ್ಥಾನ ಪೂಜೆ ಮಾಡುವಂಥವರ ಮೈಮೇಲೆ ಅಥವಾ ಯಾವುದೋ ದೇವರನ್ನು ಆರಾಧನೆ ಮಾಡುವಂಥವರ ಮೈಮೇಲೆ, ಅವರು ಆರಾಧನೆ ಮಾಡುವಂಥ ದೇವರು ದೇವಿಯರು ಅವರ ಮೈಮೇಲೆ ಬಂದು ಜನರನ್ನು ಕೂಡಿಸಿಕೊಂಡು ನಿನ್ನ ಸಮಸ್ಯೆಗೆ ಈ ರೀತಿಯಾದ ಪರಿಹಾರ ಮಾಡು, ಈ ರೀತಿಯಾದ ಹೋಮ ಹವನಗಳನ್ನು ಮಾಡು, ಈ ರೀತಿಯಾದ ದೇವಸ್ಥಾನಗಳಿಗೆ ಹೋಗುವಂಥ ನುಡಿಯುವಂಥ ಮಾತುಗಳೆಲ್ಲ ಏನಿದ್ದಾವೆ ಅವೆಲ್ಲವೂ ಸಹ 100ಕ್ಕೆ 1000 ಭಾಗದಷ್ಟು ಸುಳ್ಳು. ಅದನ್ನು ಯಾವುದೇ ಕಾರಣಕ್ಕೂ ಯಾರೂ ನಂಬುವ ಅವಶ್ಯಕತೆ ಇಲ್ಲ. ಹಾಗಾದರೆ ಇದೇನಿದು ಮೈಮೇಲೆ ದೇವರು ಬರ್ತಾನೆ ಅಂತ ನೀವೇ ಹೇಳ್ತೀರಿ, ಅದೇ ರೀತಿಯಾಗಿ ಆ ಮಾತನ್ನು ನಂಬೇಡಿ ಅಂತ ನೀವೇ ಹೇಳ್ತೀರಿ, ಏನಿದ್ರ ಅರ್ಥ ಅಂತ ಕೇಳಿದರೆ ತುಂಬ ಸರಳವಾದದ್ದು. ನಾವು ಆರಾಧನೆ ಮಾಡುವಂತಹ ಸಂದರ್ಭದಲ್ಲಿ ಆ ದೈವಿ ಶಕ್ತಿಗಳು ನಮ್ಮ ಮೈಮೇಲೆ ಪ್ರವಾಹ ಮಾಡುವಂಥದ್ದು, ಪ್ರವೇಶಿಸುವಂಥದ್ದು ಸಹಜ. ಆ ಒಂದು ಸಂದರ್ಭದಲ್ಲಿ ನಮ್ಮ ದೇಹ ಸುಸ್ತಾಗುವಂಥದ್ದಾಗಿರಬಹುದು ಅಥವಾ ನಮ್ಮ ದೇಹ ಮರಗಟ್ಟುವಂಥದ್ದಾಗಿರಬಹುದು. ಇದೆಲ್ಲವೂ ಸಹಜವಾಗಿ ನಡೆಯುವಂಥ ಕ್ರಿಯೆಗಳು. ಆದರೆ ಇದನ್ನೇ ಮುಂದುವರೆದ ಭಾಗವನ್ನಾಗಿಸಿಕೊಂಡು ಇನ್ನೂ ಹಲವರು ಏನು ಮಾಡ್ತಿದ್ದಾರೆ ಅಂದರೆ ವ್ಯಾಪಾರ ಮಾಡ್ಕೊಂಡು ಬಿಟ್ಟಿದ್ದಾರೆ. ವ್ಯಾಪಾರ ಉದ್ದೇಶದಿಂದ ಅವರು ನನ್ನ ಮೈಮೇಲೆ ದೇವರು ಬರುತ್ತೆ, ಅದು ವಾಕ್ಯಗಳನ್ನು ನುಡಿಯುತ್ತೆ, ಮೈಮೇಲೆ ಶಕ್ತಿ ಪ್ರವಹಿಸುತ್ತೆ ನಿಜ, ಆದರೆ ವಾಕ್ಯಗಳನ್ನು ಎಲ್ಲೂ ನುಡಿಯಲ್ಲ. ಯಾವ ದೈವವೂ ಬಂದು ನನ್ನ ಭಕ್ತನಿಗೆ ಇಷ್ಟು ದಿವಸ ಕಾಣಿಕೆ ತಂದು ಕೊಡು, ಇಷ್ಟು ಶೇರ್ ಅಕ್ಕಿ ತಂದು ಕೊಡು, ಇಷ್ಟು ಶೇರ್ ರಾಗಿ ತಂದು ಕೊಡು, ನನಗೆ ಇಷ್ಟು ಬಂಗಾರ ಬೆಳ್ಳಿ ಕೊಡು, ಇಷ್ಟು ವಸ್ತುಗಳನ್ನು ಕೊಡು, ಇಷ್ಟು ಒಡವೆಗಳನ್ನು ಕೊಡು ಮತ್ತು ಯಾವತ್ತೂ ಕೇಳುವುದಿಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ ಒಂದು ನಿಮ್ಮ ಸೈಕಾಲಜಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ನಂಬಿಕೆಯೋ ಅಪನಂಬಿಕೆಯೋ ಅನ್ನುವಂಥ ಪ್ರಶ್ನೆ ಬಂದಾಗ ನಿಮಗೆ ಬಿಡ್ತೀನಿ. ಯಾಕಂದರೆ ಸತ್ಯವನ್ನು ಹೇಳುವುದಷ್ಟೇ ನನ್ನ ವಿಚಾರ, ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ದೇವರು ಇರುವಂಥದ್ದು ಸತ್ಯ, ದೇವರ ಅಸ್ತಿತ್ವವೂ ಸತ್ಯ. ಅದೇ ರೀತಿಯಾಗಿ ಮೈಮೇಲೆ ಬಂದು ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹರಿಸುವುದನ್ನು ನಾನು ಒಪ್ಪಲ್ಲ ಮತ್ತು ಅದನ್ನು ನಾನು ಅಸತ್ಯ ಅಂತಾನೂ ಹೇಳ್ತೀನಿ. ನಂಬಿಕೆ ಅಪನಂಬಿಕೆ ನಿಮಗೆ ಬಿಟ್ಟ ವಿಚಾರ, ಸತ್ಯ ತಿಳಿಸಿದ್ದೀನಿ. ಯಾವ ರೀತಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮತ್ತು ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.